ಉಚಿತ ನೇತ್ರ ತಪಾಸಣೆಯ ಪ್ರಯೋಜನ ಪಡೆದುಕೊಂಡ 100ಕ್ಕೂ ಹೆಚ್ಚಿನ ಆಟೋ ಚಾಲಕ ಮಾಲಕರು. ಶಿರಸಿಯ ಸಿಪಿ ಬಜಾರ್ನಲ್ಲಿರುವ ಅಮ್ಮ ಆರ್ಕೇಡ್ನಲ್ಲಿ ಆಟೋ ಚಾಲಕ ಮಾಲಕರಿಗೆ ಎಂಎಂ ಜೋಶಿ ಗಣೇಶ್ ನೇತ್ರಾಲಯದಿಂದ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಕಣ್ಣಿನ ತಜ್ಞರಾದ ಡಾಕ್ಟರ್ ವಿಶ್ವನಾಥ್ ಅಕ್ಕಂದ್ ಅವರು, ಇದು ಮಾನವನ ದೇಹದ ಅತಿ ಮುಖ್ಯ ಅಂಗವಾಗಿದ್ದು ಇದರ ರಕ್ಷಣೆ ಮಾಡಬೇಕಾದ ಅನಿವಾರ್ಯ ಜವಾಬ್ದಾರಿ ಮನುಷ್ಯನದಾಗಿದೆ ಎಂದರು. ಆಟೋ ಚಾಲಕ ಮಾಲಕರ ಸಂಘದ ಅಧ್ಯಕ್ಷರಾದ ಉಪೇಂದ್ರ ಪೈ ಮಾತನಾಡಿ, ಕುಟುಂಬದ ನಿರ್ವಹಣೆಯ ಜವಾಬ್ದಾರಿ ಹೊತ್ತು ಸದಾ ಒತ್ತಡದಲ್ಲಿರುವ ಆಟೋ ಚಾಲಕರು ವರ್ಷಕ್ಕೆ ಒಮ್ಮೆಯಾದರೂ ಕಡ್ಡಾಯವಾಗಿ ಕಣ್ಣಿನ ತಪಾಸಣೆಗೆ ಒಳಪಡಿಸಬೇಕೆಂದರು. ಸಭೆಯಲ್ಲಿ ಉದ್ಯಮಿ ಪ್ರಕಾಶ್ ಪಾಲನ್ಕರ್ ಇತರರು ಇದ್ದರು.
ಕಣ್ಣಿನ ಸಮಸ್ಯೆ ಬರಬಹುದು. ಸಾಮಾನ್ಯವಾಗಿ ಒಂದು ಸಮಸ್ಯೆಗಳನ್ನು ನಾವು ಅವರಲ್ಲಿ ಕಾಣಬಹುದು. ಈಗ ವೃತ್ತಿ ಸಂಬಂಧಿತ ಕಣ್ಣಿನ ತೊಂದರೆಗಳು ಅಂತಂದ್ರೆ, ಈಗ ನಿರಂತರವಾಗಿ ಡ್ರೈವಿಂಗ್ ಮಾಡ್ತಾ ಇರ್ತೀರಿ, ಪದೇ ಪದೇ ಕಣ್ಣು ಉರಿ ಆಗೋದು, ಪದೇ ಪದೇ ಕಣ್ಣು ಕೆಂಪಾಗೋದು, ನೀರು ಬರೋದು, ಹಾಗೂ ಕಣ್ಣಿನ ಕಪ್ಪು ಗುಡ್ಡೆ ಹತ್ತಿರ ಒಂದು ದುರ್ಮಾಂಸ ಬರೆಯೋದು, ಇದು ಬಹಳ ಬಹಳ ಮುಖ್ಯವಾದಂತಹ ಸಾಮಾನ್ಯವಾಗಿ ಕಂಡುಬರುವಂತಹ ಕಣ್ಣಿನ ಸಮಸ್ಯೆಗಳು. ಇದಕ್ಕೆಲ್ಲ ಚಿಕಿತ್ಸೆ ಉಂಟು. ಮಾಡಿಸುವ ಮೂಲಕ ಕೆಲವೊಂದು ಔಷಧಿಗಳನ್ನು ಉಪಯೋಗ ಮಾಡುವುದರಿಂದ ಈ ತೊಂದರೆಗಳನ್ನ ಹಾಕೊಂಡು ಕೂಡ ನಾವು ಡ್ರೈವಿಂಗ್ ಮಾಡಿದ್ರೆ.
ಏನು ಟೆಸ್ಟ್ ಮಾಡಿ ಕೊಡ್ತಾರೆ, ಅದರಲ್ಲಿ ಇರ್ತಕ್ಕಂಥ ಏನು ಕೆಲವು ಅನ್ಯೂನತೆಗಳನ್ನು ವೈದ್ಯರಿಗೆ ಅದು ಗೊತ್ತಿರ್ತದೆ. ಈ ವ್ಯಕ್ತಿಗೆ ಇದನ್ನು ಟೆಸ್ಟ್ ಮಾಡಿದಾಗ ಇದೇ ಗ್ಲಾಸನ್ನು ಕೊಡಬೇಕು ಅಂತೇಳಿ. ಹಂಗಾಗಿ ಅದನ್ನೇ ಯಾಕಂದರೆ ಇವತ್ತು ಕಣ್ಣು ದೃಷ್ಟಿ ಏನಾದರೂ ತೊಂದರೆ ಆಯಿತು, ಇಲ್ಲ ಕಣ್ಣು ದೃಷ್ಟಿ ಹೋಯ್ತು ಅಂದರೆ ಬಹುಶಃ ಜೀವನದಲ್ಲಿ ಎಲ್ಲದೂ ಹೋದಾಗೆ, ಮತ್ತು ಅಲ್ಲಿ ಏನು ಉಳ್ದಂಗೆ ಆಗೋದಿಲ್ಲ. ಹಾಗಾಗಿ ಆ ಕಣ್ಣಿನ ದೃಷ್ಟಿಗೆ ತಾವು ಆಟೋದವರಿಗೆ ನಮಗೆ ಬಹುಶಃ ಅವರು ಕೇಳಿದೆ, ನಮ್ಮ ಆಟೋದವರಿಗೆ ಇದೆ. ಬೆಳಗಿಂದ ಸಂಜೆಯಲ್ಲಿ ನಗರದಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ಅಲ್ಲ. ಏನೂ ಇನ್ನು ನಾವು ಆರೋಗ್ಯದ ಮೆಡಿಕಲ್ ಕ್ಯಾಂಪ್ ಕೂಡ ಮಾಡಿದ್ವಿ, ಹೀಗೆ ರಕ್ತದಾನ ಶಿಬಿರ ಕೂಡ ಮಾಡಿದ್ವಿ ನಮ್ಮ ಆಟೋ ಯೂನಿಯನ್ ವತಿಯಿಂದ. ಈ ಬಾರಿ ನೇತ್ರದಾನ, ಕಣ್ಣಿನ ತಪಾಸಣೆ ಇವೆಲ್ಲವೂ ಕೂಡ ಕೆಲವರು ಕಣ್ಣು ಅಲ್ಲ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯವರಿಗೆ ಎಲ್ಲರಿಗೂ ಕೂಡ ನಿಜವಾಗ್ಲೂ ಈಗ ನೀವು ಟೆಸ್ಟ್ ಮಾಡ್ಕೊಂಡು ಹೋಗಿ ಅವ್ರಿಗೆ ಕರ್ಕೊಂಬರ್ರಿ. ಯಾಕಂದ್ರೆ ಇದೊಂದು ಒಳ್ಳೆಯ ಅವಕಾಶ ನಿಮ್ಗೆ. ಬಾಕಿ ಸಮಯದಲ್ಲಿ ನಿಮ್ಗೆ ಟೈಮ್.
ಅದು ಇಲ್ಲಿ ಕ್ಲಿಯರ್ ಆಗಿ ನೋಡ್ಲಿಕ್ಕೆ.
ನೀವು ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಿದ್ಧರಾಗಿದ್ದೀರಾ? ನಿಮಗೆ ವಧು ವರರ ಅನ್ವೇಷಣೆ ಇದೆಯಾ? ಹಾಗಾದರೆ ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ವೆಬ್ಸೈಟ್ಗೆ ಲಾಗಿನ್ ಆಗಿ, ಇಲ್ಲ ನಿಮ್ಮ ವಿವರಗಳನ್ನು 8762265424 ಈ ಮೊಬೈಲ್ ಸಂಖ್ಯೆಗೆ ಕಳುಹಿಸಬಹುದು. ನಮ್ಮಲ್ಲಿ ಎಲ್ಲ ಸಮಾಜದ ವಧು ಮತ್ತು ವರರನ್ನ ತೋರಿಸಿಕೊಡಲಾಗುವುದು. ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ನಿನ್ನೆ ಮೊನ್ನೆಯದಲ್ಲ, ಸುದೀರ್ಘ 10 ವರ್ಷಗಳಿಂದ ತನ್ನ ಸೇವೆ ನೀಡುತ್ತಾ ಬಂದಿದೆ. ಪ್ರತಿ ವರ್ಷ ನಮ್ಮ ಸೇವೆಯಿಂದ ಕಡಿಮೆ ಎಂದರೂ 7ರಿಂದ 8 ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಾರೆ. ನಿಮಗೂ ವಧುವರರ ಅನ್ವೇಷಣೆ ಇದ್ದಲ್ಲಿ ನಮ್ಮನ್ನ ಭೇಟಿ ಮಾಡಿ. ನಮ್ಮಲ್ಲಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವಧುವರರ ಅನ್ವೇಷಣೆಗೆ ಆಗ್ರಹಿಸಿ ನಮ್ಮ ಸೇವೆಯನ್ನು ಪಡೆದು ಯಶಸ್ವಿ ಕೂಡ ಆಗಿದ್ದಾರೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ನಿಮ್ಮ ಹೆಚ್ಚಿನ ಮಾಹಿತಿ ಅಥವಾ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ 9845753383 ಅಥವಾ 8660136546ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ಮುಂಜಿ, ಮದುವೆ, ಹೋಮ, ಶಾಂತಿ ಹೋಮ, ಸತ್ಯನಾರಾಯಣ ಪೂಜೆ, ಗಣಹೋಮ, ನಾಮಕರಣ, ಬ್ರಹ್ಮೋಪದೇಶ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದಲ್ಲಿ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ನಿಮಗೆ ಕಾರ್ಯಕ್ರಮಗಳಲ್ಲಿ ಪುರೋಹಿತರ ಅವಶ್ಯಕತೆ ಇದ್ದಲ್ಲಿ ನೀವು ವೇದಮೂರ್ತಿ ನಾಗರಾಜ್ ಸೋಮೇಶ್ವರ ಭಟ್, ಮೊಬೈಲ್ ಸಂಖ್ಯೆ 9845753383 ಅಥವಾ 8660136546ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ನಮ್ಮಲ್ಲಿ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವ ಕಷ್ಟ, ನಷ್ಟ, ಉದ್ಯೋಗ, ವಿವಾಹ, ವೈವಾಹಿಕ ಸಮಸ್ಯೆ, ವ್ಯವಹಾರಿಕ ಸಮಸ್ಯೆ, ದೋಷ, ಶತ್ರುಬಾಧೆ, ಅದ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇವೆಲ್ಲದಕ್ಕೂ ನಮ್ಮಲ್ಲಿ ಜ್ಯೋತಿಷ್ಯದ ಮುಖೇನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು. ನಮ್ಮಲ್ಲಿ ಸಂಖ್ಯಾಶಾಸ್ತ್ರ ಕೂಡ ಹೇಳಲಾಗುತ್ತೆ. ಇವೆಲ್ಲವುಗಳ ಮಾಹಿತಿಗಳು ಬೇಕಿದ್ದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ವಾಸವಾಗಿರುವ ವೇದಮೂರ್ತಿ ನಾಗರಾಜ್ ಸೋಮೇಶ್ವರ ಭಟ್, ತಾಲೂಕು ಹೊನ್ನಾವರ, ಕರ್ಕಿ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ 9845753383 ಅಥವಾ 8660136546ಗೆ ಸಂಪರ್ಕಿಸಬಹುದು.